ಏನಾದರೂ ಪಕ್ಷ ಬಿಟ್ಟು ಹೋಗುವಂತಹ ಚಿಂತನೆ?
ನಾವು ಯಾವಾಗಲೂ ಬದಲಾವಣೆ ಕಡೆಗೆ ಆಸಕ್ತರಾಗಿರಬೇಕು.
ಅಲ್ಲಿ ಮಿಥುನ್ ರೈ, ಸುಹೇಲ್ ಕಂದಕ್.
ಸುಹೇಲ್ ಕಂದಕ್ ಅಂತ ಹೇಳಿದ್ರೆ ಸ್ಥಾನ ಇದ್ದುಕೊಂಡು ಕೆಲಸ ಮಾಡಿದ ವ್ಯಕ್ತಿ ಅಲ್ಲ.
ಸುಹೇಲ್ ಕಂದಕ್ ಅವರು ಮುಂದಿನ ಅವಧಿಯಲ್ಲಿ ಅಧ್ಯಕ್ಷ ಆಗಬೇಕು ಅನ್ನುವಂಥದ್ದು DCC ಕೂಡ ಪತ್ರಗಳು ಹೋಗಿದೆ.
ಯುವಕರು ನಾಯಕತ್ವಕ್ಕೆ ಬರಬೇಕು, ಹೊಸ ನಾಯಕತ್ವ ಪಕ್ಷದ ಸ್ಥಾನಗಳಿಗೆ ಬರಬೇಕು.
ಇದೆಲ್ಲ ನೋಡುವಾಗ ಒಂದು ರಾಜಕೀಯದಲ್ಲಿ ಒಂದು ಹೊಸ ಬದಲಾವಣೆ ಏನಾದರೂ ತರುವಂತ ನಿರೀಕ್ಷೆ ಏನಾದರೂ ಇದೆ?
ಅದಕ್ಕೆ ಬರೆದಿಟ್ಕೊಳ್ಳಿ, ಒಂದು ದಿನ ಸುಹೇಲ್ ಕಂದಕ್ ಶಾಸಕರಾಗ್ತಾರೆ. ನೋವುಂಡಂತ ಸಮುದಾಯಕ್ಕೆ, ಹಿಂದುಳಿದಿರುವಂತಹ ಅಲ್ಪಸಂಖ್ಯಾತ ವರ್ಗಕ್ಕೆ, ಅದೇ ರೀತಿ ಇತರ ಸಮುದಾಯಗಳನ್ನು ಒಟ್ಟಿಗೆ ಸೇರಿಸಿ ಸಮುದಾಯದ ಪರವಾಗಿ ಕೆಲಸ ಮಾಡಿ ಅವರಿಗೆ ನ್ಯಾಯ ಕೊಡಬೇಕು, ಅವರ ಧ್ವನಿಯಾಗಬೇಕು ಎಂಬುದು ನನ್ನ ಅಭಿಲಾಷೆ ಆಗಿದೆ. ಅದಕ್ಕಾಗಿ ನಾವು ರಾಜಕೀಯದಲ್ಲಿ ಒತ್ತಿದ್ದೇವೆ.